ಆ ತಾತನ ಶಕ್ತಿ, ನಮ್ಮೆಲ್ಲರ ಭಕ್ತಿ. ಇದಕ್ಕಾಗಿ ತಾವು 30 ವರ್ಷಗಳ ಪರ್ಯಂತರವಾಗಿ ಸೇವೆ ಮಾಡಿರ್ತಕ್ಕಂಥ ಸೇವಾ ಸಮಿತಿಯ ಅಧ್ಯಕ್ಷರಿಗೂ, ಸದಸ್ಯರಿಗೂ, ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, 5ನೇ ವರ್ಷದ ಮೊಹರಂ ಹಬ್ಬದ ಜಿಯಾರತ್ ಕಾರ್ಯಕ್ರಮ ನಾಳೆಯಿಂದ ಎಲ್ಲ 2-3 ದಿವಸ ನಮ್ಮೂರೆಲ್ಲ ನಿಂತು ಕೆಲಸ ಮಾಡಿ, ಎಲ್ಲ ಕಟ್ಟಿಗೆ ರೆಡಿ ಮಾಡಿ, ಅಕ್ಕಿ ಎಲ್ಲ ಥರದ ಸೇವೆಯನ್ನು ಮಾಡಿ ಕಳಿಸಿ ಬಂದಿದ್ದಾರೆ. ಈಗ ನಾಳೆಯಿಂದ ನಡೀತಕ್ಕಂಥ ಸೇವೆ, ಈ ವರ್ಷ ರಾರಾಯಿ ಭಕ್ತರು 2 ಕ್ವಿಂಟಲ್ 40 ಕೆಜಿ ಲಡ್ಡನ್ನು ಸುರಿಸಿದ್ದಾರೆ ಈ ವರ್ಷ. ಆ ಊರಿಂದ ದಾಸೋಹ ಸೇವೆ, ಲಡ್ಡಿನ ಸೇವೆ ಮಾಡ್ತಾರೆ ಈ ವರ್ಷ. 5ನೇ ವರ್ಷದ್ದು ಅವರು ಇವತ್ತೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ, ನಾಳೆ ಶನಿವಾರ ಸಹ ಬರ್ತಾರೆ ಈಗ ಸೇವಕ. ಅದಕ್ಕಾಗಿ ತಾವೆಲ್ಲರೂ, ನಾವು, ನೀವು ಮತ್ತು ಚಿರ್ತಪಲ್ಲಿ ಭಕ್ತರು, ಸುತ್ತಮುತ್ತಲಿನ ಭಕ್ತರು 40 ದಿವಸ ಜಿಯಾರತ್ ಕಾರ್ಯಕ್ರಮವನ್ನು ತಾವು ಎಲ್ಲರೂ ಒಗ್ಗಟ್ಟಿನಿಂದ ಅವರಿವರನ್ನದೇ, ಅದು ನಂದು ಇದು ನಂದು ಅನ್ನದೇ, ಚಿರ್ತಪಲ್ಲಿ ಒಂದೇ, ಗೋನವಾರ ಒಂದೇ ಎಂಬ ಭಾವನೆಯನ್ನು ಇಟ್ಟುಕೊಂಡು ಆ ಸೇವೆಯಲ್ಲಿ ಪಾಲ್ಗೊಂಡು, ಆತನ ಸೇವೆಯಲ್ಲಿ ನಾವು ನಿರಂತರವಾಗಿ ದಾಸೋಹದಲ್ಲಿ ನಿರಂತರವಾಗಿ ನಾವು ಸೇವೆ ಮಾಡುತ್ತಾ, ಆ ಸೇವೆಯಲ್ಲಿ ತಮ್ಮೆಲ್ಲರ ಕೈ ಶಕ್ತಿಯಿಂದ ಬಂದಿರತಕ್ಕಂಥ ಭಕ್ತರಿಗೆ ಅನ್ನ ದಾಸೋಹ ಮಾಡಿಸಿ, ತಾವೆಲ್ಲರೂ ಆ ಸೇವೆಯಲ್ಲಿ ಪಾಲ್ಗೊಂಡು ಆ ಸದ್ಗುರುವಿನ 40 ದಿನ ಜಿಯಾರತ್ ಕಾರ್ಯಕ್ರಮ ತಾವು ನೆರವೇರಿಸಿಕೊಡ್ಬೇಕಂತ ಎಲ್ಲ ಭಕ್ತರಲ್ಲಿ ನಾನು ಕೇಳಿಕೊಂಡು, ಮುಂದೆ ನಡೆಸಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲರೂ ನಾಳೆಯಿಂದ ಅಲ್ಲಿಗೆ ಪ್ರಯಾಣ ಮಾಡಬೇಕಾಗ್ತದ. ಇಲ್ಲ ಕೆಲವೊಂದು ಕೆಲಸಗಳು ಇದ್ದರೆ ನಾಳೆ ಒಂದು ಶನಿವಾರ ಮಾತ್ರ ಸಂಪೂರ್ಣವಾಗಿ ಅಲ್ಲಿ ಇರಬೇಕಾಗ್ತದ. ಸೇವೆ ಮುಗಿಸ್ಕೊಂಡು ಈ ಸಲ ಸೋಮವಾರ, ಮಂಗಳವಾರ ದಿವಸ ವಾಪಸ್ ಊರಿಗೆ ಬರೋದಕ್ಕೆ ಅನುಕೂಲ ಆಗ್ತದೆ. ಸೋಮವಾರ ಯಾರು ಬರೋಕ್ಕೆ ಅನುಕೂಲ ಆಗೋದಿಲ್ಲ, ಅಲ್ಲಿ ಕೆಲಸ ಇರ್ತವೆ, ಜನಸಂಖ್ಯೆ ಸ್ವಲ್ಪ ಹೆಚ್ಚಿಗೆ ಇರ್ತದೆ. ಈ ಸಲ ತಾವೆಲ್ಲರೂ ಸೇವೆ ಮಾಡಬೇಕಾಗ್ತದೆ. ನಾನು ಆ ಕಾರ್ಯಕ್ರಮ ಮುಗಿಸ್ಕೊಂಡು ಸೋಮವಾರ ಮತ್ತೆ ಇಲ್ಲಿ ಗೋತಾಣಿಗೆ ಬರಬೇಕಾಗ್ತದೆ. ಈಗ ಮುಗಿಸ್ಕೊಂಡು ಮತ್ತೆ ಒಳ್ಳೆ ಬರೋದಕ್ಕೆ ಟೈಮ್ ಆಗ್ತದೆ. ತಾವೆಲ್ಲರಲ್ಲಿ ಯಾರೂ ಊರಿಗೆ ಬರದಂತೆ ಬರತನಕ ಅಲ್ಲಿದ್ದು ಮಂಗಳವಾರ ದಿವಸ ತಾವು ವಾಪಸ್ ಬರಬೇಕು ಇಲ್ಲಿಗೆ. ಅದಕ್ಕಾಗಿ ನಾನು ಈ ಎರಡು ಮಾತು ತಮ್ಮಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಸಹ ನಮಗೆ ತಿಳಿಸಿ, ಮುಂದೆ ಮಾಡ್ತಕ್ಕಂಥ ಕಾರ್ಯಗಳು ತಾವು ನೀಟಾಗಿ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಂಡು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.